ತೊಂದರೆಗೆ ಪರಿಹಾರ ಹುಡುಕ್ಬೋದೇ ಹೊರತು ರಾತ್ರಿ ಪಾಳಿ, ಮಧ್ಯಾಹ್ನದ ಪಾಳಿ, ಎರಡು ಪಾಳಿಲಿ ಕೆಲಸ ನಿರ್ವಹಿಸ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಟ್ರಾಫಿಕ್ ಸಂಚಾರ ದಟ್ಟಣೆಯನ್ನ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷರೇ. ಯಾಕಂದ್ರೆ ನನ್ನ ಕ್ಷೇತ್ರದವರು 2ರಿಂದ 3 ಕಿಲೋಮೀಟರ್ ದೂರ ಇರ್ತಕ್ಕಂಥ ಹಳ್ಳಿಗಳಿಗೆ ಹೋಗ್ಬೇಕು, ನೆಲಮಂಗಲ ಪಟ್ಟಣಕ್ಕೆ ಬಂದಿ ಅಂತ ಅಂದ್ರೆ ಅವ್ರಿಗೆ 2ರಿಂದ 3 ಗಂಟೆಗಳ ಕಾಲ ಸಮಯ ತಗೊಳ್ಬೇಕಾದಂತ ಪರಿಸ್ಥಿತಿ ಇವತ್ತು ಎದುರಾಗ್ತಾ ಇದೆ ಅಧ್ಯಕ್ಷರೇ. ಇವತ್ತು ಬೆಂಗಳೂರಿಗೆ ವೀಕೆಂಡ್ ಅಲ್ಲಿ ಶನಿವಾರ ಭಾನುವಾರ ಅವ್ರೇನಾದ್ರೂ ಬೆಂಗಳೂರಿಗೆ ಬರ್ಬೇಕು ಅಂತ ಅಂದ್ರೆ ನೆಲಮಂಗಲದಲ್ಲಿ
ಆಯ್ತು, ಗಮನ ಸೆಳೆದು ಏನಾಗ್ಬೇಕು?
ಅದನ್ನೇ ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಅವ್ರು ಬಂದ್ರೆ ಹಾಗಾಗ್ತದೆ, ಇವ್ರು
ಏ ಬೇಡ
ಸಮಸ್ಯೆನ ಸದನದ ಗಮನಕ್ಕೆ ತರ್ತಾ
ಬಂದ್ರೆ ಹೀಗಾಗ್ತದೆ ಹೇಳಿದ್ರೆ
ಬಿಡಪ್ಪ, ಬಿಡ್ಬೇಡ,
ಇದ್ದೀನಿ.
ಆಗ್ತದಾ?
ಯಾರನ್ನು ಬಿಡ್ಬೇಡ್ರಿ ಒಳಕ್ಕೆ,
ಸಮಸ್ಯೆನ ಸದನದ ಗಮನಕ್ಕೆ ತಂದು ಅದು ಪರಿಹಾರ ಏನು ಅಂತ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ನೋ ಎಂಟ್ರಿ.
ಓಕೆ, ಉತ್ತರ ಕೊಡಿ.
ಆ ಸ್ಪೀಕರ್ ಕೇಳ್ಕೊಂಡ್ಲಿ, ಹೋಗಿ ಕೇಳಮ್ಮ ಸ್ಪೀಕರ್.
ಮಾನ್ಯ ಸಚಿವರೇ, ಒಂದ್ ನಿಮಿಷ. ಇದರ ಜೊತೆಯಲ್ಲಿ NHAI ಅಧಿಕಾರಿಗಳನ್ನ ನಾನೇ ಹಲವಾರು ಬಾರಿ ಹೋಗಿ ಈ ಸಮಸ್ಯೆಗೆ ಮುಕ್ತಿಯನ್ನ ಕೊಡಬೇಕು, ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಬೇಕು ಅಂತ
ಬೆಂಗಳೂರು ಆಯ್ತು, ಗಮನ ಸೆಳೆದು ಏನಾಗ್ಬೇಕು? ಆಯ್ತು
ಏ ಬೇಡಪ್ಪ, ಯಾಕೆ ಬಿಡ್ತೀಯ, ಬಿಡ್ಬೇಡ,
ಕೇಳಲಿಕ್ಕೆ ನಾನು
ಶ್ರೀನಿವಾಸ್,
ಅವರೆಲ್ಲ ಕಂಪ್ಲೇಂಟ್ ಮಾಡ್ಲಿ, ಬಿಡ್ಬೇಡ.
ಉತ್ತರ ಕೊಟ್ಟಿದ್ದಾರಲ್ಲ,
ಸರ್ ಉತ್ತರಕ್ಕೂ ಅಲ್ಲಿ ವಾಸ್ತವ ಪರಿಸ್ಥಿತಿಗೂ ಸಂಬಂಧನೇ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ.
ಈಗ ಏನಾಗ್ಬೇಕು ನಿಮ್ಗೆ? ಏನಾಗ್ಬೇಕು?
ಅದನ್ನ ಹೇಳಕ್ ಬರ್ತಾ ಇದ್ದೀನಿ ಅಧ್ಯಕ್ಷರೇ.
ಇಲ್ಲ ಅಧ್ಯಕ್ಷರೇ, ಮಾನ್ಯ ಸದಸ್ಯರು,
ಅದು ಬರುದೇ ಇಲ್ಲ, ಆಗ ಹೊರಟಿದೆ, ಮುಟ್ಟುದಿಲ್ಲಲ್ಲ ನೀನು ಕೂಡ.
ಲಾಸ್ಟ್ ಪೇಪರ್ ಹರಿದು ಎಸೆಯೋದು ಒಂದೇ
ಒಂದೇ ನಿಮಿಷ
ಇಲ್ಲ ಒಂದ್
ಉಳಿದಿರೋದು
ಸರ್, ಸರ್ ಒಂದ್ ನಿಮಿಷ,
ನಿಮಿಷ
ನಿಮ್ಮ ಮೇಲೆ.
ಒಂದ್ ನಿಮಿಷ ಸರ್, ಒಂದ್ ಸರ್
ಸೀನಣ್ಣ, ಒಂದ್ ನಿಮಿಷ. ಮಾನ್ಯ ಸದಸ್ಯರು ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಹೇಳ್ತಾ ಇರೋದು, ಆದ್ರೆ ಕ್ವಶನ್ ಇರೋದು ಹೋಮ್ ಮಿನಿಸ್ಟರ್ ಅವರಿಗೆ. ಇರೋ ಇನ್ಫ್ರಾಸ್ಟ್ರಕ್ಚರ್ ನಲ್ಲಿ ನಾವೇನ್ ನಿಯಂತ್ರಣ
ಓಕೆ,
ಇನ್ನ ಮೇಲೆ ಎತ್ತಿ, ಇನ್ನ ಮೇಲೆ ಎತ್ತಿ, ಕಾಣಿಸ್ಬಾರ್ದು ಅವ್ರಿಗೆ ಯಾರು.
ಮಾಡ್ಬೋದು ಅಂತ ಗೃಹ ಇಲಾಖೆಯವರು ಕೊಟ್ಟಿದ್ದಾರೆ.
ಏ ಇನ್ನೊಂದು ಹೋಗ್ರಪ್ಪ, ಅವ್ರು ಡಾಕ್ಟ್ರೆ, ಡಾಕ್ಟ್ರೆ ಹೋಗಿ ಹೋಗಿ ಎತ್ತಿ ಎತ್ತಿ ಎತ್ತಿ, ಯಾರು ಕಾಣಿಸ್ಬಾರ್ದು ಅವ್ರಿಗೆ.
ಅವರ ಏನು ಬಯಕೆ ಇದೆ, ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಸೂಚಿಸಿ ಅವ್ರಿಗೇನು NH ಮತ್ತೆ SH ಇಂದ ಕೋಆರ್ಡಿನೇಷನ್ ಆಗ್ಬೇಕು, ಅದು PWD ಮಿನಿಸ್ಟರ್ಗೆ ಅಂತ ನಾವು ತಿಳಿಸ್ತೀವಿ ಅಧ್ಯಕ್ಷರೇ.
Suresh ಇನ್ನ ಮೇಲೆ ಎತ್ತು.
ಮಾನ್ಯ ಅಧ್ಯಕ್ಷರೇ
ಏ ಹರೀಶ್.
ಆಯ್ತು,
ಸರ್ 2 ನಿಮಿಷ, ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ
ಬೇಗ.
ಸರ್. ಇಲ್ಲಿ ನಮ್ಮ ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಏನು ಅಂತ ಅಂದ್ರೆ NHAI ಅಧಿಕಾರಿಗಳನ್ನ ಒಂದು ವಿಶೇಷವಾದಂತ ಸಭೆ ಮಾಡಿ, ಇವತ್ತು ನಾವು ಶಾಸಕರು ಹೋಗಿ ಕಚೇರಿಗೆ ಭೇಟಿ ನೀಡಿದ್ರೆ NHAI ಅಧಿಕಾರಿಗಳು ಸಿಗೋದಿಲ್ಲ, ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಅನ್ನ ಎತ್ತೋದಿಲ್ಲ.
ನಾಳೆ ಎಲ್ಲ ಪೇಪರ್ ಹರಿದು ಎಸ್ಬಿಟ್ರು ಮಾಡೋವರೆಗೂ ಅವ್ರು ನಮ್ಮನ್ನೇನು ಮಾಡಲ್ಲ. ಪೇಪರ್ ಪಕ್ಕದ ಮೇಲೆ ಹಾಕಿ ಹೋಗೋಣ.
ಇವತ್ತು ಗಂಟೆಗಟ್ಟಲೆ ಜನ, ಸಾರ್ವಜನಿಕರು, ಪ್ರಯಾಣಿಕರು ಟ್ರಾಫಿಕ್ ಜಾಮ್ ಇಂದ ತೊಂದರೆಯನ್ನ ಅನುಭವಿಸ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಗೃಹ ಇಲಾಖೆ ಮತ್ತೆ ಸರ್ಕಾರ NHAI ಅಧಿಕಾರಿಗಳನ್ನ ಸಭೆ ಮಾಡಿ ಅಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡ್ಲಿಕ್ಕೆ ಬಹಳ ಕಟ್ಟುನಿಟ್ಟಿನ ಒಂದು ಆದೇಶವನ್ನ ನೀಡಬೇಕು.
ಹಾ ಹಾ ಅದೇ ಮಾಡೋಣ. ಅದೇ ಇಷ್ಟೊತ್ತಿಗೆ ಎಷ್ಟೊತ್ತಿಗೆ ಹಾಕೊಂಡು ನೋಡ್ಬೇಕಲ್ಲ ಇವರು.
ಮತ್ತೆ ಸರ್ವಿಸ್ ರಸ್ತೆಗಳನ್ನ ವೈಜ್ಞಾನಿಕವಾಗಿ ಏನ್ ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಆ ಸರ್ವಿಸ್ ರಸ್ತೆ ಕಾಮಗಾರಿಗಳನ್ನ ಪೂರ್ಣಗೊಳಿಸಿ ವೈಜ್ಞಾನಿಕವಾಗಿ ಆ ಕಾಮಗಾರಿಗಳನ್ನ ಕೈಗೊಂಡು ಮೇಲ್ಸೇತುವೆ ನಿರ್ಮಾಣ ಆದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಯ್ತದೆ.
ಏನ್ ಅದ್ ನಡ್ಸ್ರೆ ಏನ್ ಬರ್ತೈತೆ ನಿಮ್ಗೆ? ನಡೆದ್ರೆ ಏನ್ ಬರ್ತೈತೆ? ಏನು ಬರಲ್ಲ.
ಇದಕ್ಕೆ ಸರ್ಕಾರ ವಿಶೇಷವಾದಂತ ಗಮನವನ್ನು ಹರಿಸಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ.
ಲಾಸ್ಟ್ಗೆ ನಾವು ಚೇರು ಗೀರೆಲ್ಲ ಎತ್ತು ಹೊಡಿಯೋದು ಒಂದೇ ಬಾಕಿ ಇರೋದು ನಮ್ಗೆ, ಇನ್ನೇನು ಬಾಕಿ ಇಲ್ಲ.
ಸದಸ್ಯರ ಸಮ್ಮುಖದಲ್ಲಿ ಕೇಳಿಸ್ತಾ ಇದೆಯಾ?
ಇಲ್ಲ ಸರ್, ಮತ್ತೆ ರಿಪೀಟ್ ಮಾಡಿ ಸರ್.
ಮಾನ್ಯ ಸದಸ್ಯರ ಸಲಹೆ ಮೇರೆಗೆ ಗೃಹ ಇಲಾಖೆ ಹಾಗೂ PWD ಇಲಾಖೆ ಎರಡು ಇಬ್ರು ಜಂಟಿ ಒಂದು ಮೀಟಿಂಗು ಶಾಸಕರ ಸಮ್ಮುಖದಲ್ಲಿ ಮಾಡಿಸಿ ಏನ್ ಕ್ರಮ ಅನ್ವಯಿಸ್ಕೋಬೇಕು ಅವ್ರ ಸಲಹೆ ಮೇರೆಗೆ ಮಾಡಿಸ್ತೀವಿ ಅಧ್ಯಕ್ಷ.
Karnataka ರಾಜ್ಯದಲ್ಲಿ, Karnataka ರಾಜ್ಯದಲ್ಲಿ
CK Ramamurthy, Arvind Chandrakant Bellad, Anand case ಉತ್ತರ ಬರಲಿಲ್ಲ, ನಾಳೆ ಉತ್ತರ ಕೊಡ್ತೇನೆ, ನಾಳೆಗೆ ಅದನ್ನು.
Mysuru ಮೂಡ ಹಗರಣದಲ್ಲಿ ನುಂಗಿದರಣ್ಣ ನುಂಗಿದರಣ್ಣ.
LS Ravi Subramanya, CN Balakrishna ಇಲ್ಲ, KH Puttaswamy ಗೌಡರು,
ಏ Karnataka ರಾಜ್ಯದಲ್ಲಿ ಮೈಸೂರ ಮೋಡಾದಲ್ಲಿ
ನಗರ ಸಚಿವರು, ನಗರ ಅಭಿವೃದ್ಧಿ ಸಚಿವರು.
ಗೌರಿಬಿದನೂರು ತಾಲೂಕಿನ ಪಟ್ಟಣದಲ್ಲಿ
ಈಗ ಸುರೇಶ್ ಅವರು ಉತ್ತರ ಕೊಡ್ತಾರೆ. ಮೂಡಾದಲ್ಲಿ ಎಷ್ಟು ಲೂಟಿ ಆಗಿದೆ ಅಂತ ಸುರೇಶ್ ಅವರು ಉತ್ತರ ಕೊಡ್ತಾರೆ ನೋಡಿ.
ಒಳಚರಂಡಿ ವ್ಯವಸ್ಥೆ ಇರೋದ್ರಿಂದ ಮಾನ್ಯ ಪ್ರಭಾರಿ ಸಚಿವರನ್ನ ಗಮನ ಸೆಳೀತಾ ಇದ್ದೀನಿ.
ಈಗ ಮೂಡಾದಲ್ಲಿ ಉತ್ತರ ಕೊಡಿ. ಕೊಡ್ತಾ ಇದ್ದಾರೆ, ಚಪ್ಪಾಳೆ ತಟ್ಟಿ ಎಲ್ಲ. Come on come on Suresh, come on Suresh, come on Suresh,
ಇದು ನಂದು ಪುಟ್ಟಸ್ವಾಮಿಗೌಡರು.
ಇಲ್ಲ ಸರ್, ನಂದು
come on Suresh.
ಮಾನ್ಯ.
ಗ್ರಾಮ ಸರ್. ಮಾನ್ಯ ಸಭಾಧ್ಯಕ್ಷರೇ,
ಆಸೆ ಕೂತ್ಕೊಳ್ಳಿ.
ಸುರೇಶ್ ಅವರು ಉತ್ತರ ಕೊಡ್ತಾರೆ ಮೂಡ.
ಈ ಸ್ವಚ್ಛ ಭಾರತ್ ಮಿಷನ್ 2 ಅಲ್ಲಿ
Come on come on Suresh, come on
1042 ಲಕ್ಷಗಳ ಅನುದಾನವನ್ನ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
come on Suresh.
STP ನಿರ್ಮಾಣ ಮತ್ತೆ ಅದರ ಉನ್ನತೀಕರಣಕ್ಕೆ ಈ ಎಲ್ಲ ಕಾಮಗಾರಿಗಳಿಗೆ ಕುರುಗಲ್ ಕೊಟ್ಟಿದ್ದೀವಿ.
ಅದೇಳಪ್ಪ, ಹೆಲಿಕಾಪ್ಟರ್ ಅಲ್ಲಿ ಹೋದರಣ್ಣ. ಏಯ್
KUDFC ಇಂದ ಹಣ ಕೊಟ್ಟಿದ್ದೀವಿ.
ಪುಂಜ, ಹೆಲಿಕಾಪ್ಟರ್ ಅಲ್ಲಿ ಹೋದರಣ್ಣ, ಫೈಲುಗಳು ತಂದರಣ್ಣ.
ನಗರೋತ್ಥಾನ ಹಂತ 3ರ ಯೋಜನೆ ಅಡಿಯಲ್ಲಿ ಸಭಾಧ್ಯಕ್ಷರೇ, ಮಲತ್ಯಾಜ್ಯ ಸಂಸ್ಕರಣಾ ಘಟಕ FSTP ನಿರ್ಮಾಣ ಕಾಮಗಾರಿ ಅಂದಾಜು ಮೊತ್ತ ಸುಮಾರು 200 ಲಕ್ಷಗಳ ಕ್ರಿಯಾ ಯೋಜನೆಗೆ ಅನುಮೋದನೆ ಸಹ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
ಹೇಳು.
ಸದರಿ ಕಾಮಗಾರಿಗೆ ಟೆಂಡರ್ ಇದನ್ನು ಆಹ್ವಾನ ಕೊಟ್ಟಿದ್ದೀವಿ, ಇದನ್ನು ಸಹ ಮುಗಿಸ್ತೀವಿ ಸಭಾಧ್ಯಕ್ಷರೇ. ಮತ್ತೆ ಮೂಲ ಸೌಲಭ್ಯಗಳನ್ನು ಒದಗಿಸಲು ನೀಡಿರುವ ಅನುದಾನ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆ ಅಡಿಯಲ್ಲಿ 2022-23ನೇ ಸಾಲಿನಲ್ಲಿ ಸುಮಾರು 3,000 ಲಕ್ಷಗಳು ಹಂಚಿಕೆಯಾಗಿದ್ದು, ಸುಮಾರು 85% ಅಷ್ಟು ನಾವು ಇದನ್ನ ಖರ್ಚು ಮಾಡಿದ್ದೀವಿ ಸಭಾಧ್ಯಕ್ಷರೇ.
ಏ ಸುರೇಶ್ ಗೌಡ ಅಲ್ಲಪ್ಪ, ಇಲ್ಲ ಅವನೇ ಸುರೇಶ್ ಗೌಡ. ಬೈರ್ತಿ
ಅದರಲ್ಲಿ 2,550 ಲಕ್ಷ ರೂಪಾಯಿಗಳು ಕುಡಿಯುವ ನೀರು, ರಸ್ತೆ ಚರಂಡಿ, ಮಳೆ ನೀರು ಚರಂಡಿ ಇತರ ಅಭಿವೃದ್ಧಿ ಕಾಮಗಾರಿಗಳಿಗೆ ಈ ಹಣ ಅನುಮೋದನೆ ಆಗಿರ್ತದೆ ಸಭಾಧ್ಯಕ್ಷರೇ. ಈ ಅನುಮೋದಿತ ಮೊತ್ತ 2,550 ಲಕ್ಷಗಳಲ್ಲಿ 1,574 ಲಕ್ಷಗಳ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, ಸುಮಾರು 975.52 ಲಕ್ಷಗಳ ಕಾಮಗಾರಿಗಳಿಗೆ ಟೆಂಡರ್ ನಾವು ಕರಿಬೇಕಾಗಿರ್ತದೆ ಸಭಾಧ್ಯಕ್ಷರೇ.
ಏನ್ ಮಾಡೋದು? ಪೇಪರ್ ಎಸೆಯೋದು ಅಷ್ಟೇ, ಹಿಂಗ್ ಮಖದ ಮೇಲೆ ಎಸ್ತರು.
ಈವರೆಗೆ ಸುಮಾರು 788.60 ಲಕ್ಷಗಳು ಬಿಡುಗಡೆಯಾಗಿದ್ದು, 788 ಲಕ್ಷಗಳನ್ನು ವೆಚ್ಚ ಮಾಡಲಾಗಿರ್ತದೆ ಸಭಾಧ್ಯಕ್ಷರೇ.
Karnataka ರಾಜ್ಯದಲ್ಲಿ ಮೂಡ ಹಗರಣದಲ್ಲಿ ಹೆಲಿಕಾಪ್ಟರ್ ಏರಿದರಣ್ಣ
15 ಫೈನಾನ್ಸ್ ಅಲ್ಲಿ ಸಹ ಅವರಿಗೆ ದುಡ್ಡು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
ಸುರೇಶ್ ಅಣ್ಣ, ಸುರೇಶ್ ಅಣ್ಣ
ಮತ್ತೆ ಈ ಗೌರಿಬಿದನೂರು ನಗರಸಭೆ ವ್ಯಾಪ್ತಿಯಲ್ಲಿ ಮೇಲ್ಕಂಡ ವಿವಿಧ ಯೋಜನೆಗಳ ಅಡಿಯಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗಿರ್ತದೆ.
karnataka ರಾಜ್ಯದಲ್ಲಿ.
ಹಾಗೂ ಮುಂದೆ ದುಡ್ಡು ಯಾವ ತರ ನಮಗೆ ಲಭ್ಯ ಆಗ್ತದೆ ಸಭಾಧ್ಯಕ್ಷರೇ, ಆ ಹಣದ ಲಭ್ಯತೆಗೆ ಅನುಗುಣವಾಗಿ ಇನ್ನೂ ಹೆಚ್ಚಿನದಾಗಿ ಮಾನ್ಯ ಪುಟ್ಟಸ್ವಾಮಿಗೌಡರಿಗೆ ಕೆಲಸ ಮಾಡಿಕೊಡ್ಲಿಕ್ಕೆ ನಾನು ಸದಾ ಸಜ್ಜ ಇರ್ತೀನಿ ಸಭಾಧ್ಯಕ್ಷರೇ. ಅವ್ರದ್ದೇನು ಡಿಮ್ಯಾಂಡ್ ಇದೆ ಅದೆಲ್ಲ ಕಂಪ್ಲೀಟ್ ಮಾಡ್ತೀವಿ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ, ನಾನು ಕೇಳ್ತಾ ಇರುವಂತ ಒಂದು ವ್ಯವಸ್ಥೆ ವಿವರವಾಗಿ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಅದ್ರ ಮೇಲೆ ಹತ್ತು ಕೂತ್ಕೋ, ಪರವಾಗಿಲ್ಲ. ಸಸ್ಪೆಂಡ್ ಮಾಡಿದ್ರು ಮಾಡ್ಲಿ, ಕೂತ್ಕೋ ಸತೀಶ, ಕೂತ್ಕೋ.
ಆದರೆ ನಾನು ಪ್ರಸ್ತಾಪ ಮಾಡ್ತಾ ಇರೋದು ಒಳಚರಂಡಿ ವ್ಯವಸ್ಥೆ ಇಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗೌರಿಬಿದನೂರು ಪಟ್ಟಣ ಒಂದು ವ್ಯವಸ್ಥಿತವಾದಂತಹ ಪ್ರತಿಷ್ಠಿತಿಯಾದಂತಹ ಒಂದು ನಗರ, ಅದಕ್ಕೆ ಒಳಚರಂಡಿ ವ್ಯವಸ್ಥೆ ಇಲ್ಲ.
ಸಸ್ಪೆಂಡ್ ಮಾಡ್ತಾರೆ ಅಷ್ಟೇ, ಏನಂತೆ, ಮನೆಗೆ ಹೋಗೋದು ಅಷ್ಟೇ. 3 ದಿನ, 2 ದಿನ ಸಸ್ಪೆಂಡ್ ಮಾಡ್ತಾರೆ, ಇನ್ನೂ ಒಳ್ಳೇದಲ್ಲ.
ನಗರ ಬೆಳೀತಾ ಇದೆ. 1,000 ಎಕರೆಯಲ್ಲಿ ಇವತ್ತು ಇಂಡಸ್ಟ್ರಿಯಲ್ ಲೇಔಟ್ ಬರ್ತಾ ಇದೆ.
2 ದಿನ ಸಸ್ಪೆಂಡ್ ಅಷ್ಟೇ.
1 ಲಕ್ಷ ಜನ ಮುಂದಕ್ಕೆ ಕೆಲವೇ ವರ್ಷಗಳಲ್ಲಿ ಜನಸಂಖ್ಯೆ ಪಟ್ಟಣದ್ದು 1 ಲಕ್ಷಕ್ಕೆ ಮೀರ್ತದೆ.
ಹೋಗ, ಏನ್ ಸಸ್ಪೆಂಡ್ ನಾನು ಆಗಿಲ್ಲ, ನಾನು ಏನ್ ಮೆಂಬರ್ಶಿಪ್ ಆಗ್ಬಿಡ್ತೈತ?
ಅಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಸೋಕ್ ಫಿಟ್ನಿಂದ ಪ್ರತಿ ಮನೆಯಿಂದ ಬಿಡ್ತಕ್ಕಂಥ ನೀರು ಅದು ನಾಲೆಗಳಿಗೆ ಹರಿತಾ ಇದೆ, ಮಳೆ ನೀರಿನ ಚರಂಡಿಗಳಿಗೆ ಹರಿತಾ ಇದೆ.
ಭಯನಾ ನಿನ್ಗೆ? ಬಾ ಬಾ ಬಾ
ಅದರಿಂದ ಅಂತರ್ಜಲದಲ್ಲಿ ಕೂಡ ಮಾಲಿನ್ಯ ಉಂಟಾಗಿ ಮಲಿನ ಅಂತರ್ಜಲ ಆಗ್ತದೆ.
ಶಿವಲಿಂಗಾರ್ಯರೇ,
ಅದರಿಂದ ದಯಮಾಡಿ ಮಾನ್ಯ ಮಂತ್ರಿಗಳೇ ಮನವಿ ಏನಂತಂದ್ರೆ ಒಳಚರಂಡಿ ವ್ಯವಸ್ಥೆಯನ್ನು ದಯಮಾಡಿ ಮಾಡಿಕೊಡಿ. ಅದಕ್ಕೋಸ್ಕರ ಒಂದು 50 ಕೋಟಿನಾದ್ರು ಬಿಡುಗಡೆ ಮಾಡಿ ನಮ್ಮ ನಗರಕ್ಕೆ ಒಳಚರಂಡಿ ವ್ಯವಸ್ಥೆ ಮಾಡಿಕೊಡಿ ಅಂತ ಮಾನ್ಯ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೆ ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷ, ಈಗಾಗಲೇ ಕುಡಿಯೋ ನೀರಿಗೆ 61 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮುಂದಿನ
ಕೊಂಡ್ರೆಡ್ಡಿ ಕೂತ್ಕೊಳ್ಳಿ, ಕೊಂಡ್ರೆಡ್ಡಿ ಅವ್ರೆ,
ದಿವಸಗಳಲ್ಲಿ ಚರಂಡಿಗೆ ಬೇಕಾಗುವಂತ ಹಣವನ್ನು ಸಹ ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸಭಾಧ್ಯಕ್ಷರೇ.
ಕೊಂಡ್ರೆಡ್ಡಿ ಕೂತ್ಕೊಳ್ಳಿ ಒಮ್ಮೆ. ಕೊಂಡ್ರೆಡ್ಡಿ ನಿಮ್ಗೆ ಏನಾಗಿದೆ? ನೀವು ಕೂತ್ಕೊಳ್ಳಿ. ನೀವು ಅವರ ಕೆಲಸ ನೀವ್ಯಾಕೆ ಮಾಡ್ತೀರಿ? ನೀವು ಪ್ರತಿಭಟನೆ, ನೀವು ಕೂತ್ಕೊಳ್ಳಿ.
ಕಮಾನ್ ಕೊಂಡ್ರೆಡ್ಡಿ ಅನ್ನು, ಕಮಾನ್ ಜೋರಗಳು.
ಆಸಿಫ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಇಲ್ಲಿ ಇಲ್ಲಿ
ನಿಮ್ಗೆ ಹೇಗೆ?
ಏ ಡಾಕ್ಟ್ರೆ, ಸುಮ್ಮನೆ ಇರಿ.
ಕಮಾನ್ ಕೊಂಡ್ರೆಡ್ಡಿ ಅದು ಬಸವ
ಯಾಕ್ರಿ ಡಾಕ್ಟ್ರೆ ಸಣ್ಣ ಹುಡ್ಗನ್ ತರ ಆಡ್ತೀರ ನೀವು? ಸುಮ್ಮನೆ.
Come on Konareddy, come on, come on.
Dheeraj Muniraju, Manapati Vajjal, A Manju, Kiran Kumar Kodgi,
come on Konreddy
number 1 ನೀವು.
B Suresh ಗೌಡ್ರು,
ಗೊತ್ತಾಯ್ತು.
ಶಿವಲಿಂಗೌಡ್ರೆ ಬನ್ನಿ.
SN Subbareddy. ಏ ಗಣೇಶ್ ತುರ್ವಿಯಲ್ಲ, ಕೂತ್ಕೊಳ್ಳಿ. ನೀವು ಇವರ ಕೆಲಸ ನೀವ್ಯಾಕೆ ಮಾತಾಡ್ತೀರಿ?
ರಾಜ್ಯದ ಬಯಲುಸೀಮೆ ಜಿಲ್ಲೆಗಳಾದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಶಾಶ್ವತ ನೀರಾವರಿ ಸೌಲಭ್ಯದ ಬಗ್ಗೆ
ಅಶೋಕ್ ಅವರೇ, ಅಶೋಕ್.
ಬಾ ಬಾ ಬಾರೋ ಬಾರೋ ಸರ್ದಾರನು,
ಸನ್ಮಾನ್ಯ DK Shivakumar ಸಾಹೇಬ್ರ ಗಮನ ಸೆಳೆದಿದ್ದೆ.
ಬಾರೋ ಬಾರೋ ರಣಧೀರಾನು.
ಸಾಹೇಬ್ರೆ, ಮಾನ್ಯ ಸಚಿವರು ಉತ್ತರವನ್ನು ನೀಟಾಗಿ ಕೊಟ್ಟಿದ್ದಾರೆ.
ಏನ್ ಮಾಡ್ತೀಯಲ್ಲ?
ಉತ್ತರ ಸರಿಯಾಗಿದೆ, ಇನ್ನೇನು ಬೇರೆ ಆಕ್ಷೇಪಣೆ ಇಲ್ಲ ಸಭಾಧ್ಯಕ್ಷರೇ, ಉತ್ತರ ಸರಿಯಾಗಿದೆ.
ಫೋನ್ ಕಾಲಲ್ಲ ಧರಣಿ ಮಾಡೋದು. ಮಾತಾಡೆಲ್ಲ ಕೊಡ್ತೀನಲ್ಲ ಪೇಪರ್.
ಈಗ ವಸಂತ್ ವೈದ್ಯ, ನಿಮ್ಮ ಪ್ರಶ್ನೆ ನಾಳೆ ಬರ್ತದೆ.
ಕಮಾನ್ ಕಮಾನ್
AR Krishnamurthy.
ಬರ್ರಿ, ಕಮಾನ್
ಇವರೇ ಅಶೋಕ್, ನಮ್ಮವ್ರಿಗೆ ತಲೆ ಕೆಟ್ಟಿದೆಯಾ?
ಕಮಾನ್.
ನಮ್ಮವರಿಗೆ ಶಿವಲಿಂಗ ಅವ್ರಿಗೆಲ್ಲ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಅಲ್ಲಿ ಹೋಗಿ. AR Krishnamurthy, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರು.
ಮೈಕ್ ಕೊಡಪ್ಪ. ಹಲೋ, ಮಾನ್ಯ ಅಧ್ಯಕ್ಷರೇ, ಅಂಗನವಾಡಿ ಕೇಂದ್ರದಲ್ಲಿ ಗರ್ಭಿಣಿ ಬಾಣಂತಿ ಮತ್ತು ಕಿಶೋರಿಗೆ ಪೌಷ್ಟಿಕತೆ ಹೆಚ್ಚಿಸಲು ನೀಡಲಾಗುತ್ತಿರುವ ಆಹಾರ ಪದಾರ್ಥ ಕಳಪೆ ಗುಣಮಟ್ಟದಿಂದ ಮಕ್ಕಳು ಅಪೌಷ್ಟಿಕತೆ ಸಮಸ್ಯೆ ಎದುರಿಸುತ್ತಿರುವ ಬಗ್ಗೆ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಲ್ಲಿ ಕೇಳಕ್ಕೆ ಬಯಸ್ತೇನೆ.